ನಾವು ಅಂಗನವಾಡಿ ಕಾರ್ಯಕರ್ತ ಕಾಶವ್ವ ಹನುಮಂತ ಯಾವಗಲ್ ಅಂತೇಳಿ. ನಾವು 1995ರಾಗಿಂದ ಯೂನಿಯನ್ದೊಳಗೆ ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿಂದ 28 ವರ್ಷ ಸರ್ವಿಸ್ ಆದ್ರೂ ನಮ್ಮ ಗೌರ್ಮೆಂಟ್ ಏನಂದ್ರೆ, ಒಂದು ಸ್ಟ್ರೈಕ್ ಮಾಡಿದ್ರೆ, ಒಂದು ಏನಾರು ಹೋರಾಟ ಮಾಡಿದ್ರೆ, ಒಂದು ನಾಯಿಗೆ ಬಿಸ್ಕಿಟ್ ಒಗದಂಗೆ ಒಗಿತಾರೆ. ಒಂದು 500 ಕೊಟ್ನು, 1000 ಕೊಟ್ನು, ಒಂದು 200 ಕೊಟ್ನು, ಒಂದು 300 ಕೊಟ್ನು ಅಂತೇಳಿ. ನಮ್ಮನ್ನು ಏನೂ ಬೇಡ, ಒಂದು ಕಾರ್ಮಿಕರನ್ನಾಗ್ಯಾರ ಒಂದು ಪರಿಗಣಿಸ್ರಿ ಅಂತೇಳಿ. ಕಾರ್ಮಿಕನಾಗಿ ಆಗ್ಲಿಕ್ಕಂದ್ರೆ ಗೌರವಧನ ಕಾರ್ಯಕರ್ತ ಅಂತ ಎಷ್ಟು ದಿವಸ ಅಂತ ನಾವು ಕೆಲಸ ಮಾಡೋದು? ನಮ್ಮ ಜೊತೆ ಜಾಯಿನ್ ಆದವ್ರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಒಳಗೆ ಇವತ್ತು ಮೇಲಿನ ದರ್ಜೆ ಒಳಗೆ ಅದಾರ ಅವ್ರು. ನಾವು ಇಷ್ಟು ಸರ್ವಿಸ್ ಮಾಡಿನೂ ಎಲ್ಲಿ ನಾವೆಲ್ಲಿ 10,000 ಒಳಗೆ ಕೆಲಸ ಮಾಡತ್ತೇವೆ. ಇದು 10,000 ನಮ್ಮದು ಗೌರವಧನ ನಮ್ಗೆ ಇವಾಗಿನ ಕಾಲಕ್ಕೆ ಏನೂ ಸಾಕಾಗ್ತಾ ಇಲ್ಲ. ಮನೆ, ಮಕ್ಕಳು, ಗಂಡ, ಯಾವುದು ಒಂದು ಎಜುಕೇಷನ್ಗೆ, ಶಿಕ್ಷಣಕ್ಕೆ, ಆಮೇಲೆ ಆಸ್ಪತ್ರೆಗೆ, ಯಾವುದಕ್ಕೂ ನಮ್ಗೆ ಅದು ಕೆಲ್ಸಕ್ಕೆ ಬರ್ತಾ ಇಲ್ಲ. ಅದಕ್ಕೆ ನಮ್ಮ ಸಮಾನ ಕೆಲಸಕ್ಕೆ ಸಮಾನ ವೇತನ, ನಮ್ಮ ಕೆಲಸ ನೋಡ್ರೆ ಗುರ್ತಿಸರ ನೀವು ಒಂದೇನು ನಮಗೊಂದು ಗೌರವಧನ ಕೊಡ್ರಿ ಅಂತ ಹೇಳಿ ಕೇಳತ್ತೀವಿ. ಇದು ಇಷ್ಟು ಹೇಳ್ತೀನಿ. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ, ನಮಗೆ ಫಸ್ಟ್ ಅವ್ರು ಮೊಬೈಲ್ ಕೊಡಬೇಕಾದ್ರೆ ನಮಗೆ ಏನು ಹೇಳಿದ್ರು ಅವ್ರು, ಒಂದು ರಿಜಿಸ್ಟರ್ ಕೊಡಬೇಕು, ರಿಜಿಸ್ಟರ್ ಮೇಂಟೈನ್ ಮಾಡಿರಿ, ಇಲ್ಲ ನೀವು ಮೊಬೈಲ್ ಮೇಂಟೈನ್ ಮಾಡಿರಿ, ಬೇಡ ಮೊಬೈಲ್ ಒಂದೇ ಮೇಂಟೈನ್ ಮಾಡಿರಿ, ರಿಜಿಸ್ಟರ್ ಹೋಗ್ತಾವಂದ್ರೆ ರಿಜಿಸ್ಟರ್ನೂ ತೆಗೆದಿಲ್ಲ, ಮೊಬೈಲ್ನೂ ತೆಗೆದಿಲ್ಲ. ಆಮೇಲೆ ನಮಗೆ ಬರುವಂಥ ಗೌರವಧನದೊಳಗನ ನಾವು ಅದಕ್ಕೆ ರಿಚಾರ್ಜ್ ಮಾಡಿಸ್ಕೊಂಡು ಇವು ಇಲಾಖೆದ BLO ಕೆಲಸ, ಆಮೇಲೆ ನಮ್ಮ ಇಲಾಖೆ ಕೆಲಸ, ಎಲ್ಲ ಕೆಲಸಗಳನ್ನು ಆ ಫೋನ್ ಒಳಗೆ ನಾವು ಹಾಕೋಬೇಕು. ಅದಕ್ಕೆ ಇದೇನು ನಮ್ಮ ಅಂಗನವಾಡಿ ಕಾರ್ಯಕರ್ತರ ನಮ್ಮ ಕರ್ಮ ಅಂತ ನಾವು ಅಂತೀವಿ.